Udbhava YouTube.
ದಯವಿಟ್ಟು ನೋಡಿ, ಪ್ರೋತ್ಸಾಹಿಸಿ.
All the best.
ತಪ್ಪದೇ ನೋಡಿ.
Please subscribe.
ಕೆಲವು ದೇವಸ್ಥಾನಗಳಿಗೆ ಹೋಗುವಾಗ ಈ ಗಂಡಸರಿಗೆ ಈ ಶರ್ಟ್ ಎಲ್ಲ ತೆಗೆದು ಹೋಗಿ ಶರ್ಟ್ ಹಾಕಬಾರ್ದು ಅಂತಾರೆ. ಇದ್ರ ಬಗ್ಗೆ ಇದು ಯಾಕೆ ಆ ಥರ ಹೇಳ್ತಾರೆ ಸರ್?
ನೋಡಿ, ಈ ಒಂದು ಸಂಸ್ಕಾರ ಇರೋದು ಅಥವಾ ಈ ಒಂದು ಪದ್ಧತಿ ಇರುವಂಥದ್ದು ಎಲ್ಲಿ ಬಿಸಿಲು ಹೆಚ್ಚಿದೆ ಅಲ್ಲಿ ಮಾತ್ರ. ನೀವು ಅಬ್ಸರ್ವ್ ಮಾಡಿದ್ರೆ ನೀವು ಉತ್ತರ ಭಾರತದ ಎಲ್ಲಿ ಹೋದ್ರೂ ಶರ್ಟನ್ನು ತೆಗಿಬೇಕಾದದ್ದೇ ಇಲ್ಲ. ಹಿಮಾಲಯಕ್ಕೆ ಹೋದ್ರಂತೂ ನೀವು ಬಟ್ಟೆನೂ ಅವರು 2 ದಿನಕ್ಕೆ 3 ದಿನಕ್ಕೆ ಅವರು ಬದಲಾಯಿಸ್ತಾರೆ, ಯಾಕಂದ್ರೆ ಅಲ್ಲಿ ವಾತಾವರಣ ಹಾಗಿದೆ. ಆದರೆ ಬಟ್ಟೆಯನ್ನೇ ಹಾಕದೆ ಕೇವಲ ಒಲ್ಲಿಯನ್ನ ಅಥವಾ ವಸ್ತ್ರವನ್ನ ಹಾಕಿ ಎಲ್ಲಿ ಹೋಗುದು? ಅದು ದಕ್ಷಿಣ ಭಾರತದಲ್ಲಿ ವಿಶೇಷವಾಗಿ ಎಲ್ಲಿ ವಾತಾವರಣ ಶೆಕೆ ಇದೆ. ಈಗ ತಮಿಳುನಾಡಿನ ಕೆಲವು ಜಾಗಗಳು, ವಿಶೇಷವಾಗಿ ಕೇರಳದಲ್ಲಿ ಹೆಚ್ಚಿದೆ, ಮಂಗಳೂರು ಭಾಗದ ದಕ್ಷಿಣ ಕನ್ನಡದಲ್ಲಿ ಹೆಚ್ಚಿದೆ. ಇನ್ನು ಹೆಚ್ಚಿನ ಪ್ರದೇಶಗಳಲ್ಲಿ ಆ ಪದ್ಧತಿ ಇಲ್ಲ. ನೀವು ಮೈಸೂರು ಪ್ರಾಂತದ ಎಷ್ಟೋ ದೇವಸ್ಥಾನಗಳಲ್ಲಿ ಆ ಪದ್ಧತಿಗಳೇ ಇಲ್ಲ. ಅಂದ್ರೆ ಆಯಾ ವಾತಾವರಣಕ್ಕೆ ಸಂಬಂಧಪಟ್ಟಂತೆ ಅನುಕೂಲವಾಗ್ಲಿ, ಅಲ್ಲಿ ಬಂದು ಆ ಇರುಸು ಮುರುಸು ಆಗದೆ ಇರ್ಲಿ, ಆ ಶೆಕೆಯನ್ನ ತಡ್ಕೊಳಕ್ಕಾಗ್ಲಿ ಅಂತ ಒಂದು ಭಾಗ. ಎರಡನೇದು, ಒಂದು ನಮ್ದೊಂದು ಕಲ್ಪನೆ ಇದೆ, ಸ್ಟಿಚ್ ಆದಂತ ಬಟ್ಟೆಯನ್ನ ಧ್ಯಾನದ ಸಮಯದಲ್ಲಿ, ಹೊಲಿಗೆ ಆದಂತ ಬಟ್ಟೆಯನ್ನ ಹೋಮ ಹವನದ ಸಂದರ್ಭದಲ್ಲಿ ಧರಿಸಿರಬಾರದು ಅಂತ. ಹಾಗಾಗಿ ಒಬ್ಬ ಹಿರಿಯರು ವಿದ್ವಾಂಸರು ಹೇಳಿದ್ರು, ಹಾಗಾದ್ರೆ ಹೆಂಗಸರು ಧರಿಸ್ಕೊಂಡ್ ಬರ್ತಾರಲ್ಲ, ಅದು ತೊಂದರೆ ಇಲ್ವಾ ನಿಮಗೆ, ಈ ತರದ್ದೆಲ್ಲ ಅವಶ್ಯಕತೆ ಇಲ್ಲ ಅಂತ ಅವರೇ ಪ್ರತಿಪಾದನೆ ಮಾಡಿದ್ದಾರೆ. ಹಾಗಾಗಿ ನಮ್ದು ಹೇಳೋದೇನು, ಅವಶ್ಯಕತೆ ಇದ್ರೆ ಮಾಡಿ, ಅದನ್ನ ಏರಕ್ ಹೋಗೋ ಅವಶ್ಯಕತೆ ಇಲ್ಲ. ಆದ್ರೆ ಅದನ್ನೇ ಬಳಸ್ಕೊಂಡು ಇವತ್ತಿನ ಯುವ ಜನತೆ ಬೇರೆ ಬೇರೆ ತರದ ವಸ್ತ್ರವನ್ನ, ವಿಕೃತವಾಗಿ ವಸ್ತ್ರವನ್ನ ಹಾಕೊಂಡು ದೇವಸ್ಥಾನಕ್ಕೆ ಹೋಗೋದು ಕೂಡ ತಪ್ಪಾಗ್ತದೆ. ಹಾಗೆ ಕೆಲವು ಸರಿ ಕೆಲವು ಪದ್ಧತಿಗಳು ಅನಿವಾರ್ಯವಾಗಿ ಬೇಕಾಗ್ತದೆ. ಇಲ್ಲದೆ ಇದ್ರೆ ಯಾವುದೋ ಬರ್ಮುಡ ಅಂತನೋ ಬನಿಯನ್ ಅಂತನೋ ಮತ್ಯಾವುದೋ ವಿಚಿತ್ರವಾಗಿ ಹೆಣ್ಮಕ್ಳು ಬೇರೆ ಬೇರೆ ತರದ ಡ್ರೆಸ್ಗಳನ್ನ ಈ ಪಿಕ್ನಿಕ್ಗೆ ಹೋಗ್ತಾರಲ್ಲ, ಎಂಜಾಯ್ಮೆಂಟ್ ಮಾಡಕ್ ಹೋಗ್ತಾರಲ್ಲ, ಹಾಗೆ ಹೋದಾಗ ದೇವಸ್ಥಾನಕ್ಕೂ ಹಾಗೆ ಬಂದ್ಬಿಡ್ತಾರೆ.
ಹೌದೌದು.
ದೇವಸ್ಥಾನ ಅನ್ನೋದು ಧಾರ್ಮಿಕ ಕ್ಷೇತ್ರ, ಜ್ಞಾನ ಕ್ಷೇತ್ರ, ತೀರ್ಥಕ್ಷೇತ್ರ, ಸಂಸ್ಕಾರ ಕೊಡುವಂತ ಕ್ಷೇತ್ರ ಅದು. ಅಲ್ಲಿಗೆ ಹೋಗ್ಬೇಕಾದ್ರೆ ಅಲ್ಲಿಯ ಪದ್ಧತಿ ಏನಿದೆ ಅದಕ್ಕೆ ತಕ್ಕಂತೆ ಹೋಗೋದು ಒಳ್ಳೇದು. ಆದ್ರೆ ಆ ಪದ್ಧತಿ ಹೆಸರಿನಲ್ಲಿ ಯಾರಿಗಾದ್ರೂ ಅಪಮಾನ ಮಾಡೋದಿದ್ರೆ ಜಾತಿ ಹೆಸರಲ್ಲಿ, ಆಗ ಅದು ತಪ್ಪಾಗ್ತದೆ. ಆದ್ರೆ ಎಲ್ಲರಿಗೂ ಒಂದೇ ಅಂತಿದ್ದಾಗ ಅದ್ರ ಬಗ್ಗೆ ಯಾಕೆ ತಕರಾರು ಅಂತ. ಅದೊಂದು ಸಂಸ್ಕಾರ, ಅದೊಂದು ಪದ್ಧತಿ, ಮತ್ತು ಅದರ ಹಿಂದೆ ಸೈನ್ಸ್ ಕೂಡ ನಾ ಹೇಳ್ದಾಗ ಇದೆ ಅನ್ನೋದು ಒಂದಿದೆ. ಅದೇ ಸ್ಟಿಚ್ ಮಾಡೋದನ್ನ ಹಾಕಬಾರ್ದು ಅಂತ. ಆದ್ರೆ ಕಾಲ ಬದಲಾಗಿದೆ, ಹಿಂದೆ ಸ್ಟಿಚಿಂಗ್ ಇರಲಿಲ್ಲ ನಮ್ಮಲ್ಲಿ ಭಾರತದಲ್ಲಿ, ಆದ್ರೆ ಇದೆ. ಆದ್ದರಿಂದಾಗಿ ಧರಿಸೋದೇನು ಅಪರಾಧ ಅಲ್ಲ, ಆದ್ರೆ ಸರಿಯಾದ ಸಂಸ್ಕಾರಯುತವಾದಂಥ ಉಡುಗೆ ತೊಡುಗೆಗಳಿದ್ದು ದೇವಸ್ಥಾನಕ್ಕೆ ಹೋಗ್ಬೇಕು.
ಈ ಸಂಸ್ಕಾರ ಅನ್ನೋದು ಧರ್ಮದಿಂದ ಬರುತ್ತೋ ಅಥವಾ ಹಿರಿಯರ ಮಾರ್ಗದರ್ಶನದಿಂದ?
ಧರ್ಮ ಅಂದ್ರೆ ಅರ್ಥವೇ ಹಿರಿಯರು ಪಾಲಿಸಿ ಬಂದದ್ದು ಅಂತ. ಒಂದು ರೀತಿಯಾಗಿ ನೋಡೋದಿದ್ರೆ ಪರಂಪರೆಯಿಂದ ಪರಂಪರೆಯಿಂದ ಬಂದದ್ದು ಧರ್ಮ. ಅದಕ್ಕೆ ಹುಟ್ಟು ಇಲ್ಲ, ಸಾವು ಇಲ್ಲ, ಯಾವಾಗ್ಲೂ ಶುರುವಾಗಿದೆ. ಅದನ್ನ ನಮ್ಮ ಹಿರಿಯರು ಪಾಲಿಸ್ಕೊಂಡು ಬಂದಿದ್ದಾರೆ. ಪಾಲಿಸ್ಕೊಂಡು ಬಂದದ್ದನ್ನ ನೋಡಿ ನಾವು ಕೂಡ ಕಲಿತಾ ಇದ್ದೀವಿ. ಅರ್ಥಾತ್ ಸಂಸ್ಕಾರ ಅಂತ. ಸಂಸ್ಕಾರ ಅಂದ್ರೇನು? ಪರಂಪರೆಯಿಂದ ಮನಸ್ಸಿನಲ್ಲಿ ಒಂದು ಗಂಟಿನ ರೂಪದಲ್ಲಿ ನಮಗೇ ಗೊತ್ತಿಲ್ಲದೆ ಮನಸ್ಸಿನಲ್ಲಿ ಹುದುಗಿರುವಂಥದ್ದು ಸಂಸ್ಕಾರ. ಹೀಗೆ ಮಾಡು ಅಂತ ಪ್ರತಿ ಬಾರಿ ಹೇಳಬೇಕಾದದ್ದಿಲ್ಲ. ನಾವು ಕೇಳಿರ್ತೀವಿ, ನೋಡಿರ್ತೀವಿ, ಹಿರಿಯರು ನಮಗೆ ಹೇಳಿರ್ತಾರೆ. ಹೀಗೆ ಪರಂಪರೆಯಿಂದ ಬಂದದ್ದು ಸಂಸ್ಕಾರ ದೊಡ್ಡದಾಗಿ ಬೆಳೆದು ಅದನ್ನ ಪಾಲನೆ ನಮಗೇ ಗೊತ್ತಿಲ್ಲದೆ ಪಾಲನೆ ಮಾಡ್ಕೊಂಡು ಬಂದ್ಬಿಡ್ತೀವಿ. ಅದು ಸಂಸ್ಕಾರ.
ಓಕೆ.
ಹಿರಿಯರು ಮಾಡದೇ ಇದ್ರೆ, ಆ ಸಂಸ್ಕಾರ ಹಿರಿಯರಲ್ಲಿ ಇಲ್ಲದೆ ಹೋದ್ರೆ ಮಕ್ಕಳಲ್ಲಿ ಬರಕ್ ಸಾಧ್ಯವೇ ಇಲ್ಲ. ಈಗ ತುಂಬಾ ಜನ ಹೇಳ್ತಾರೆ, ಗುರು ಹಿರಿಯರು ಬಂದ್ರೆ ಗೌರವನೇ ಕೊಡಲ್ಲ ಅಂತ ಹೇಳ್ತಾರೆ. ಮಕ್ಕಳು ಅಪ್ಪ ಅಮ್ಮನಿಗೆ ಗೌರವ ಕೊಡಲ್ಲ ಅಂತ ತುಂಬಾ ಜನ ಅಪವಾದ. ನಮ್ ಮುಂದೆನೂ ಪ್ರಶ್ನೆ ಇದನ್ನ ಕ್ವಶನ್ ಕೇಳ್ತಾನೆ ಇರ್ತಾರೆ.
ಹೌದು.
ನೋಡಿ, ನಂಗೆ ಗೌರವನೇ ಕೊಡಲ್ಲ ಅಂತ ಅಮ್ಮ ಹೇಳ್ತಾರೆ. ಅಪ್ಪ ಹೇಳ್ತಾನೆ, ಎಷ್ಟು ರೇಗಿದ್ರು ಎಷ್ಟು ಹೊಡೆದ್ರು ನೋಡಿ ನನ್ನ ಮಾತೇ ಕೇಳಲ್ಲ. ಕಾರಣ ಯಾರು? ನೀವೇ. ನೀವು ನಿಮ್ಮ ಅಪ್ಪ ಅಮ್ಮನಿಗೆ ಗೌರವವನ್ನು ಕೊಡೋದನ್ನ ನಿಮ್ಮ ಮಗ ನೋಡ್ತಾ ಬಂದಿದ್ರೆ, ಇವತ್ತಿನ ಮಕ್ಕಳು ಹೇಗೆ ಅಂದ್ರೆ ಹೀಗೆ ಮಾಡು ಅಂತ ಅನ್ನೋದನ್ನ ಅವ್ರು ಮಾಡಲ್ಲ. ನೀವು ನೋಡಿ, ಮಕ್ಳಿಗೆ ಹೀಗೆ ಮಾಡು, ಹೀಗಿರು, ಹೀಗೆ ನಡ್ಕೋ ಅಂದ್ರೆ ಅವ್ರು ವಿರೋಧ ಮಾಡ್ತಾರೆ. ಯಾಕೆ ನಡ್ಕೋಬೇಕು, ಯಾಕೆ ಹೀಗಿರ್ಬೇಕು ಅಂತ. ಅದೇ ನೀವು ನಡ್ಕೊಳಕ್ ಶುರು ಮಾಡಿ, ನೀವು ಗುರು ಹಿರಿಯರಿಗೆ ಗೌರವ ನೀವು ಕೊಡೋಕ್ ಶುರು ಮಾಡಿ, ಮಗು ನಿಮಗೆ ಗೌರವ ಕೊಡೋಕ್ ಶುರು ಆಗ್ತದೆ. ಒಮ್ಮೆ ಅವನು ರೂಢಾಗಿ ನಡ್ಕೋಬಹುದು, ದುಷ್ಟನಾಗಬಹುದು, ಆದ್ರೆ ಸಂಸ್ಕಾರ ಅನ್ನೋದು ಒಳಗೆ ಬೀಜ ರೂಪದಲ್ಲಿದ್ರೆ ಒಂದು ದಿನ ಅವನಿಗೆ ಗಿಲ್ಟಿ ಕಾಡಕ್ ಶುರು ಆಗ್ತದೆ. ಅರೆ ಅರೆ, ನಾನ್ ನಮ್ಮಪ್ಪ ಅಮ್ಮನಿಗೆ ನಾನು ಇಷ್ಟು ಕಷ್ಟ ಕೊಟ್ಬಿಟ್ನಲ್ಲ, ನಾನು ನಮ್ಮ ಗುರು ಹಿರಿಯರಿಗೆ ಹೀಗೆ ಕೆಟ್ಟದಾಗಿ ನಡ್ಕೊಂಡ್ಬಿಟ್ನಲ್ಲ, ಇಲ್ಲ ಇದು ನಾನು ಮಾಡ್ತಾ ಇರೋದು ತಪ್ಪು. ಬದಲಾದವ್ರು ಇದ್ದಾರೆ. ನಾವೇ ನೋಡಿದೀವಿ ಎಷ್ಟು ಜನ ಕೆಟ್ಟದಾಗೆ ನಡ್ಕೊಳ್ತಾ ಇದ್ದವರು ಇವತ್ತು ನಮ್ಮ ಕಾರ್ಯಾಗಾರಗಳಿಗೆ ಬಂದು ಬದಲಾಗಿ ಅಪ್ಪ ಅಮ್ಮನಿಗೆ ಗೌರವ ಕೊಡ್ತಾ ಇದ್ದಾರೆ. ಸಂಸ್ಕಾರ ಅನ್ನೋದು ಒಳಗಿನಿಂದ ಇದ್ದಾಗ ಹೊರಗಿನಿಂದ ಯಾರೋ ಹೇಳಿದ ತಕ್ಷಣ ಬದಲಾಗ್ತಾರೆ. ಆದ್ರೆ ಪ್ರಮುಖವಾಗಿ ನಮ್ಮ ಸಲಹೆ ಎಲ್ಲ ತಂದೆ ತಾಯಿಯರಿಗೂ, ನಿಮ್ಮ ಮಕ್ಕಳಿಗೆ ಸಂಸ್ಕಾರವನ್ನ ನಿಮ್ಮ ನಡವಳಿಕೆಯಿಂದ ಬರೋ ಹಾಗೆ ನಡ್ಕೊಳ್ಳಿ. ನೀವೇ ಗುರು ಹಿರಿಯರಿಗೆ ಅಪಮಾನ ಮಾಡ್ತೀರಿ, ನಿಮ್ಮ ಟೀಚರ್ಗಳನ್ನ ಎಲ್ಲರ ಮುಂದೆ ಬೈತೀರಿ, ಮಗು ಮುಂದೆನೂ ಬೈತಾ ಇರ್ತೀರಿ, ನಿಮ್ಮ ಅಪ್ಪ ಅಮ್ಮನ್ನ ಮಗು ಮುಂದೆ ಹೀಯಾಳಿಸ್ತೀರಿ. ಅವನಿಗೆ ಹೆಂಗ್ ಸಂಸ್ಕಾರ ಬರ್ಬೇಕು, ಹೇಗೆ ನಡ್ಕೋಬೇಕು? ಇವತ್ತಂತೂ ನಾವು ನೋಡ್ತೀವಿ, ಮನೆಗೆ ಹೋದ್ರೆ ಮೊಬೈಲ್ ಇಟ್ಕೊಂಡು ಕೂತಿರ್ತಾರೆ. ಒಂದು 4 ವರ್ಷದ 5 ವರ್ಷದ ಮಗುವಿಗೂ ಕೂಡ ಊಟ ಮಾಡಿಸ್ಬೇಕಾದ್ರೆ ಕೈಲಿ ಮೊಬೈಲ್ ಇರ್ಲೇಬೇಕು. ಹಿಂದೆ ಎಲ್ಲ ಚಂದ್ರನನ್ನು ತೋರಿಸ್ತಾ ಇದ್ರು, ಮಳೆ ಬಂದಾಗ ಮಳೆ ತೋರಿಸ್ತಾ ಇದ್ರು, ಯಾರೋ ದೇವ್ರ ಫೋಟೋ ತೋರಿಸ್ತಾ ಇದ್ರು. ಇವತ್ತೇನ್ ತೋರಿಸ್ತಾ ಇದ್ದೀರಿ?
ಮೊಬೈಲ್ ತೋರಿಸ್ತಾ ಇದ್ದೀರಿ. ಇದು ಸಂಸ್ಕಾರ. ನಾನು ತಪ್ಪು ಅಂತ ಹೇಳ್ತಾ ಇಲ್ಲ ಮೊಬೈಲನ್ನ. ನಾವು ಮೊಬೈಲ್ ಮೂಲಕವೇ ಲಕ್ಷಾಂತರ ಜನಕ್ಕೆ ನಾವು ತಲುಪ್ತಾ ಇದ್ದೀವಿ. ಒಳ್ಳೇದಕ್ಕೂ ಬಳಸ್ಬೋದು, ಕೆಟ್ಟದಕ್ಕೂ ಬಳಸಬಹುದು. ಆದ್ರೆ ನೀವು ಊಟಕ್ಕೂ ಇವತ್ತು ಮೊಬೈಲ್ ಬೇಕು ಅಂತ ಮಕ್ಕಳಿಗೆ ಕಲಿಸ್ಬಿಟ್ರೆ ಅವ್ರ ಜೀವನದ ಹೇಗೆ ಜ್ಞಾನ ಬರ್ಲಿಕ್ಕೆ ಸಾಧ್ಯ? ಅವರ ಗುರಿಯನ್ನ ತಲುಪ್ಲಿಕ್ಕೆ ಹೇಗೆ ಸಾಧ್ಯ? ಗುರು ಹಿರಿಯರಿಗೆ ಹೇಗೆ ನಡ್ಕೋಬೇಕು ಅನ್ನೋದು ಅವರಿಗೆ ಗೊತ್ತಾಗ್ಲಿಕ್ಕೆ ಹೇಗೆ ಸಾಧ್ಯ? ಹಿಂದೆ ಎಲ್ಲ ನಮಗೆಲ್ಲ ಕತೆ ಹೇಳಿ ಬೆಳೆಸಿದ್ರು. ನಮ್ಮ ಶಿಷ್ಯಂದಿರು ಹೇಳ್ತೀರಿ, ಎಷ್ಟು ಕತೆಗಳನ್ನು ಹೇಳ್ತೀರಿ ಗುರುಗಳೇ ಅಂತ ನಮ್ಗೆ ಹೇಳ್ತಾರೆ. ಯಾ ಕತೆಗಳನ್ನು ಹೇಳಕ್ ಸಾಧ್ಯ ಆದದ್ದು ಚಿಕ್ಕ ವಯಸ್ಸಿನಲ್ಲಿ ನಮ್ಮ ಎಷ್ಟೋ ಜನ ದೊಡ್ಡ ದೊಡ್ಡ ಪೂರ್ವಿಕರಿರ್ಬಹುದು, ಹಿರಿಯರಿರ್ಬಹುದು, ಶಿಕ್ಷಕರಿರ್ಬಹುದು, ಅಷ್ಟು ಕತೆಗಳನ್ನು ಹಿಂದೆ ನಮ್ಗೆ ಹೇಳಿದ್ರು. ಕತೆ ರೂಪದಲ್ಲಿ ಜೀವನದ ನಿದರ್ಶನವನ್ನು ತೋರಿಸಿದ್ರು. ಇವತ್ತು ಕತೆ ಹೇಳೋರೇ ಇಲ್ಲ. ಅಪ್ಪ ಅಮ್ಮನಿಗೂ ಮನೆಗೆ ಬಂದ್ರೆ ಮೊಬೈಲ್ ಇಟ್ಕೊ ಕೂತಿರ್ತಾರೆ, ಮಗು ಒಂದ್ ಕಡೆ ಮೊಬೈಲ್ ಹಿಡ್ಕೊಂಡು ಕೂತಿರ್ತದೆ, ಇಲ್ಲದೆ ಇದ್ರೆ ಟಿವಿ ನೋಡ್ತಾ ಕೂತಿರ್ತಾರೆ.
ಅಜ್ಜಿ.
ಕತೆ ಅಂದ್ರೆ ಏನು? ಸ್ಟೋರೀಸ್ ಅಂದ್ರೆ ಈಗ ಏನು ಯೂಟ್ಯೂಬ್ ನಲ್ಲಿ ಮತ್ತೊಂದ್ ಕಡೆ ಸ್ಟೋರೀಸ್ ಹಾಕ್ತಾರೆ, ಅದು ಬಿಟ್ರೆ ಇನ್ಯಾವ ಸ್ಟೋರಿನೂ ಅವ್ರಿಗೆ ಬರಲ್ಲ. ಪಂಚತಂತ್ರ ಅಂದ್ರೆ ಏನು ಅಂತ ಗೊತ್ತಿಲ್ಲ, ಚಂದಮಾಮದ ಕತೆಗಳು ಗೊತ್ತಿಲ್ಲ, ರಾಮಾಯಣದ ಕತೆಗಳು ಗೊತ್ತಿಲ್ಲ, ಮಹಾಭಾರತದ ಕತೆಗಳು ಗೊತ್ತಿಲ್ಲ. ನಾವು ಹೇಳೋದು ಎಲ್ಲವನ್ನೂ ತಿಳಿಯಿರಿ. ಮೊಬೈಲ್ ನೋಡಿ, ಟಿವಿ ನೋಡಿ, ಅದ್ರ ಜೊತೆಗೆ ಈ ದೇಶದಲ್ಲಿರುವಂತ ಎಷ್ಟೋ ಕತೆಗಳಿದೆ, ಸಂಸ್ಕಾರ ಕೊಡುವಂತ ಕತೆಗಳಿದೆ. ನಾವು ನಮ್ಮ ಜೀವನದಲ್ಲೂ ಕೂಡ ಎಷ್ಟೋ ಕತೆಗಳು ನಮಗೆ ಆದರ್ಶವಾಗಿದೆ. ಅರೇ ರೇ, ನಾ ಹಿಂಗ್ ಬದುಕಬಾರ್ದು ಅಂತ ನಮಗೂ ಕೂಡ ಮನಸ್ಸಿಗೆ ಬಂದದ್ದು ಎಷ್ಟೋ ಕತೆಗಳನ್ನ ಕೇಳ್ತಾ ಕೇಳ್ತಾ. ಹಾಗಾಗಿ ಇವತ್ತು ಹಿರಿಯರಿಲ್ಲ ಮನೆಯಲ್ಲಿ, ಇದ್ರ ಕತೆಗಳು ಹೇಳೋಕ್ ಬರಲ್ಲ. ಇದೆಲ್ಲಾ ಟೋಟಲ್ ಇವೆಲ್ಲದರ ಕಾರಣದಿಂದಾಗಿ ಇವತ್ತು ಮಕ್ಕಳಲ್ಲಿ ಸಂಸ್ಕಾರದ ಕೊರತೆ ಇದೆ. ಅದರ ದೊಡ್ಡ ಹೊಣೆ ಹೊರಬೇಕಾದವ್ರು ಯಾರು ಅಂದ್ರೆ ತಂದೆ ತಾಯಿಯಂದಿರು.